ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ತಾಳೆ ಗಿಡ ಅಂದರೆ palm oil plant ಬಗ್ಗೆ ವಿಡಿಯೋ ಮಾಡುತ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಈ palm oil ಪ್ಲ್ಯಾಂಟ್ನ ಪರಿಚಯ, ಪ್ಲ್ಯಾಂಟ್ನ ಪ್ರಾಮುಖ್ಯತೆ, palm oil plant ಕೃಷಿ ಮಾಡುವ ರೀತಿ, ಮಾಡಬೇಕಾದಂತಹ ಖರ್ಚು ವೆಚ್ಚಗಳು, ಗಳಿಸಬಹುದಾದಂತಹ ಆರ್ಥಿಕ ಲಾಭಗಳು, ಕೃಷಿಗೆ ಬೇಕಾದಂತಹ ಮಣ್ಣಿನ ಗುಣಗಳು, ನೀರಿನ ಪೂರೈಕೆ, ಹವಾಗುಣ, ರೋಗ ರುಜಿನಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ವಿಷಯ ಆರಂಭಿಸುವುದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಾವೆಲ್ಲರೂ ಕೃಷಿ ಆಧಾರಿತ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿ ಪ್ರೋತ್ಸಾಹಿಸುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ palm oil ಗಿಡ ಅಂದರೆ ತಾಳೆ ಎಣ್ಣೆ ಗಿಡ ಮೂಲತಃ ಮಲೇಷ್ಯಾ ಗಿಡ ದೇಶದ ಗಿಡವಾಗಿದ್ದು, ನಮ್ಮ ದೇಶದ ಮಣ್ಣಿಗೆ ಮತ್ತು ಹವಾಗುಣಕ್ಕೆ ಉತ್ತಮ ರೀತಿಯಲ್ಲಿ ಹೊಂದಿಕೊಳ್ತದೆ. ನಮ್ಮ ದೇಶದಲ್ಲಿ ಉಪಯೋಗಿಸಲ್ಪಡುವ ಅಡುಗೆ ಎಣ್ಣೆಯಲ್ಲಿ ಸಾಧಾರಣ ಒಂದು ಅರವತ್ತು ಶೇಕಡದಷ್ಟು ಈ palm oil ಆಗುತ್ತದೆ. ಆದರೆ ಇದರ ಉತ್ಪಾದನೆಯು ತುಂಬ ಕಡಿಮೆ ಇದ್ದು ಹೊರ ದೇಶಗಳಿಂದ ಆಮದು ಮಾಡಿಕೊಳ್ಳಲಾಗ್ತದೆ. ಇದನ್ನು ಬೃಹತ್ ಪ್ರಮಾಣದಲ್ಲಿ ಉತ್ಪಾದಿಸಿಕೊಂಡಲ್ಲಿ ಆಮದನ್ನು ನಿಲ್ಲಿಸಿ ರಫ್ತು ಮಾಡುವ ಅವಕಾಶವು ನಮ್ಮ ದೇಶಕ್ಕಿರ್ತದೆ. ಅಂದರೆ ಅಷ್ಟು ಪ್ರಮಾಣದ ಬೇಡಿಕೆಯು ಹೊರದೇಶಗಳಲ್ಲಿ ಸದಾ ಇದಕ್ಕೆ ಇದ್ದೇ ಇರ್ತದೆ. ಇದನ್ನು ಇದನ್ನು ಮನಗಂಡಂತಹ ನಮ್ಮ ಸರ್ಕಾರಗಳು ಸಾಧಾರಣ ಒಂದು ಎರಡು ಸಾವಿರ ಇಸಿಯ ನಂತರ ಇದನ್ನು ವಾಣಿಜ್ಯ ಬೆಳೆ ಎಂದು ಘೋಷಿಸಿಕೊಂಡಿದ್ದಲ್ಲದೆ ಅಲ್ಲದೆ ಹೆಚ್ಚು ಹೆಚ್ಚಾಗಿ ಬೆಳೆಸಲು ಪ್ರೋತ್ಸಾಹಿಸಲು ಆರಂಭಿಸಿತು. ಇದನ್ನು ಬೆಳೆಸಲು ಬಯಸುವಂತಹ ರೈತರಿಗೆ ಬೇಕಾದ ಗಿಡಗಳನ್ನು ಫ್ರೀಯಾಗಿ ತೋಟದವರೆಗೆ ಮುಟ್ಟಿಸುವ ಮತ್ತು ಬೆಳೆಸಿಕೊಳ್ಳಲು ಬೇಕಾದಂತಹ ಖರ್ಚುಗಳನ್ನು ಸಹಾಯಧನ ನೀಡುವ ಮತ್ತು ಉತ್ಪಾದಿಸಿದ ಉತ್ಪನ್ನಗಳನ್ನು ಎಂ ಎಸ್ ಪಿ ದರದಲ್ಲಿ ದರ ನಿಗದಿಪಡಿಸಿ ಬೆಲೆ ಸಿಗದಿದ್ದರೆ ತಾವೇ ಉತ್ಪಾದನೆಯನ್ನು ಖರೀದಿಸುವವರೆಗೆ ಎಲ್ಲ ರೀತಿಯ ಸಹಾಯ ಸವಲತ್ತುಗಳನ್ನು ನೀಡಲಾರಂಭಿಸಿತು. ಇದು ಅಲ್ಲದೆ ನೀರಾವರಿ ನೀರಾವರಿ ವ್ಯವಸ್ಥೆಗೆ ಬೇಕಾದಂತಹ ಡ್ರಿಪ್ ಇರಿಗೇಷನ್ ವ್ಯವಸ್ಥೆ, ಗೊಬ್ಬರ ಮತ್ತು ಬೋರ್ವೆಲ್ ಕೊರೆಯಲು ಸಹಾಯಧನ ನೀಡಲು ಆರಂಭಿಸಿತು. ನಾನು ತಿಳಿದ ಮಟ್ಟಿಗೆ ಈ ಬೆಳೆಗೆ ಬೆಳೆಯನ್ನು ಬೆಳೆಸಲು ಸರ್ಕಾರಗಳು ನೀಡಿದ ಸಹಾಯ ಪ್ರೋತ್ಸಾಹ ಇನ್ನಿತರ ಯಾವುದೇ ಬೆಳೆಗೆ ಕೊಟ್ ಕೊಟ್ಟಿಲ್ಲ. ಆದ್ದರಿಂದಲೇ ಇತ್ತೀಚೆಗೆ ಇದರ ಕೃಷಿ ಮತ್ತು ಉತ್ಪನ್ನಗಳ ಉತ್ಪನ್ನಗಳು ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗ್ತಿದ್ದು, ಇನ್ನು ಕೃಷಿಗೆ ಬೇಕಾದಂತಹ ಗಿಡಗಳ ಬಗ್ಗೆ ಹೇಳುವುದಾದರೆ, ಈ ಗಿಡಗಳನ್ನು ಬೀಜದಿಂದ ಸಿದ್ಧಪಡಿಸಿಕೊಳ್ಬೇಕಾಗ್ತದೆ. ಇದರ ನಾಟಿಯ ಬಗ್ಗೆ ಹೇಳುವುದಾದರೆ, ಸಾಧಾರಣ ಒಂದು ಇಪ್ಪತ್ತೈದು ಅಡಿ ಅಂತರದಲ್ಲಿ ಗಿಡ ನಾಟಿ ಮಾಡಿಕೊಳ್ಬೇಕಾಗ್ತದೆ. ನಾಟಿ ಮಾಡಿದ ನಂತರ ಮೂರು ವರ್ಷಗಳ ನಂತರ ಇಲ್ಲಿ ಫಲ ಬರಲು ಆರಂಭ ಆಗ್ತದೆ.
ಇದರ ಕಟಾವು ಕೆಲಸವು ಸ್ವಲ್ಪ ಕಷ್ಟಕರವಾದ್ದರಿಂದ ಇದರ ಕಟಾವು ಕೆಲಸವನ್ನು ಹೆಚ್ಚಿನ ಕಡೆಗಳಲ್ಲಿ ಹಣ್ಣುಗಳನ್ನು ಖರೀದಿಸುವ ಕಂಪನಿಗಳು ವಹಿಸಿಕೊಳ್ತವೆ. ಇಲ್ಲಿ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಕಟಾವು ಮಾಡಬೇಕಾಗ್ತದೆ. ಕಂಪನಿಗಳು ಬಂದು ಕಟಾವು ಮಾಡಿಕೊಂಡು ಕೊಂಡುಕೊಳ್ಬೇಕಾದ್ರೆ ಒಂದು ಏರಿಯಾದಲ್ಲಿ ಸಾಧಾರಣ ಒಂದು ಐದಾರು ಎಕರೆ ಪ್ರದೇಶದಲ್ಲಿ ಬೆಳೆ ಸಿಗುವಂತಾಗಬೇಕಾಗ್ತದೆ. ಇಲ್ಲಿ ಮುಖ್ಯವಾಗಿ ಪಕ್ವವಾದ ಪಾಮ್ ಹಣ್ಣಿನ ಸಿಪ್ಪೆ ಭಾಗದಲ್ಲಿ ಎಣ್ಣೆಯ ಅಂಶವಿದ್ದು ಅದನ್ನು ಕಂಪನಿಗಳು ಒಂದು ಪ್ರೊಸೆಸ್ ಮೂಲಕ ತೆಗೆದುಕೊಳ್ತವೆ. ಹೆಚ್ಚಿನ ಹಣ್ಣಿನ ಒಳಗಡೆ ಒಂದು ಬೀಜವಿದ್ದು ಬೀಜದೊಳಗೆ ಸಿಹಿಯಾದಂತಹ ಕ್ರೀಮ್ನಂತಹ ಉತ್ಪನ್ನವಿದ್ದು ಅದನ್ನು ಮುಖ್ಯವಾಗಿ ಸಿಹಿ ತಿಂಡಿ ತಯಾರಿಸಲು ಬೇಕರಿಗಳು ಉಪಯೋಗಿಸಿಕೊಳ್ತವೆ. ಇಲ್ಲಿ ಮುಖ್ಯವಾಗಿ ಇಳುವರಿಯ ಬಗ್ಗೆ ಹೇಳುವುದಾದರೆ ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸ ಬರುವುದಾದರೂ ಸರಾಸರಿ ಒಂದು ಎಕರೆ ಪ್ರದೇಶದಲ್ಲಿ ಒಂದು ವರ್ಷಕ್ಕೆ ಸಾಧಾರಣ ಒಂದು ಹತ್ತರಿಂದ ಹನ್ನೆರಡು ಟನ್ನಷ್ಟು ಹಣ್ಣುಗಳು ದೊರೆಯುವುದು ಅಂತಾಗ್ತದೆ. ನೀರಾವರಿ ಬಗ್ಗೆ ಹೇಳೋದಾದರೆ ಡ್ರಿಪ್ ಇರಿಗೇಷನ್ ಅಂದರೆ ಹನಿ ನೀರಾವರಿ ಇದಕ್ಕೆ ಪ್ರಮುಖವಾಗಿದ್ದು ವಾತಾವರಣದ ಅನುಸಾರವಾಗಿ ನೀರಿನ ಪೂರೈಕೆ ಮಾಡಿಕೊಳ್ಬೇಕಾಗ್ತದೆ. ಮಣ್ಣಿನ ಬಗ್ಗೆ ಹೇಳುವುದಾದರೆ ಸಾಧಾರಣ ಎಲ್ಲ ರೀತಿಯ ಮಣ್ಣಿನಲ್ಲಿಯೂ ಇದು ಬೆಳ್ಕೊಳ್ತದೆ. ಹವಾಗುಣದ ಬಗ್ಗೆ ಹೇಳುವುದಾದರೆ ಇದು ಇದು ಉಷ್ಣವಲಯದ ಬೆಳೆಯಾಗಿದ್ದು ಹೆಚ್ಚು ಕಡಿಮೆ ತೆಂಗಿನ ಬೆಳೆಗೆ ಬೇಕಾದಂಥ ವಾತಾವರಣ ಈ ಬೆಳೆಗೆ ಬೆಳೆಗೂ ಬೇಕಾಗ್ತದೆ. ಗಿಡಗಳು ಸಾಧಾರಣ ಒಂದು ಏಳೆಂಟು ಅಡಿ ಎತ್ತರಕ್ಕೆ ಬೆಳೆದುಕೊಂಡ ನಂತರ ಗಿಡಗಳ ಮಧ್ಯೆ ಅಂತರದಲ್ಲಿ ಅಂತರ್ ಬೆಳೆಯಾಗಿ ಕೊಕ್ಕೋ, ಜಾಯಿಕಾಯಿ, ಕಾಯಿ, ಕಾಳುಮೆಣಸಿನಂತಹ ಗಿಡಗಳನ್ನು ಬೆಳೆಸಿಕೊಂಡಲ್ಲಿ ಉತ್ತಮವಾದಂಥ ಒಂದು ಲಾಭವನ್ನು ನಾವು ಕಂಡುಕೊಳ್ಬೋದಾಗಿದೆ. ಅಡಿಕೆ, ತೆಂಗು, ರಬ್ಬರ್ ಕೃಷಿಗೆ ಹೋಲಿಸಿದಲ್ಲಿ ಇಲ್ಲಿ ತೋಟ ನಿರ್ವಹಣಾ ಕೆಲಸವು ತೀರಾ ಕಡಿಮೆ ಇದ್ದು ಕೂಲಿ ಕಾರ್ಮಿಕರ ಖರ್ಚು ಕಡಿಮೆ ಇರ್ತದೆ. ಆದರೆ ಮೂರು ತಿಂಗಳಿಗೊಮ್ಮೆ ಇವುಗಳಿಗೆ ಸಾರಜನಕ ಮತ್ತು ಪೊಟ್ಯಾಷ್ ರಾಸಾಯನಿಕ ಗೊಬ್ಬರವನ್ನು ಆಯಾ ಸ್ಥಳಗಳಿಗೆ ಅನುಸಾರವಾಗಿ ಬೋರ್ಡ್ಗಳು ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಒದಗಿಸಿದಲ್ಲಿ ನಾವು ಉತ್ತಮ ಮಟ್ಟದ ಫಲವನ್ನು ಖಂಡಿತವಾಗಿಯೂ ನಿರೀಕ್ಷಿಸಬಹುದಾಗಿದೆ. ಇಲ್ಲಿ ಕಾಡು ಮೃಗಗಳ, ರೋಗ ರುಜಿನಗಳ ಮತ್ತು ಕಳ್ಳ ಕಾಕರ ಭಯ ಖಂಡಿತವಾಗಿಯೂ ಈ ಬೆಳೆಯಲ್ಲಿ ಇರುವುದಿಲ್ಲ. ಇದು ಪಾಮ್ ಎಣ್ಣೆ ಗಿಡದ ಬಗ್ಗೆ, ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಅಥವಾ ಯಾವುದೇ ಸಂದೇಹವಿದ್ದಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸಿದರೆ ಖಂಡಿತವಾಗಿಯೂ ಸಮಗ್ರವಾದ ಮಾಹಿತಿಯನ್ನು ನಾವು ಒದಗಿಸುತ್ತೇವೆ. ನಿಮ್ಮ ಅಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.